ನಮಸ್ಕಾರ ಸ್ನೇಹಿತರೆ, ನಾನು ಮಂಗಲ ಅನಂತಲಕ್ಷ್ಮಿ. ಗಾಂಧಿವಾದಿಗಳು ಹೇಳುವಂತೆ ಗಾಂಧಿ ಪ್ರಶ್ನಾತೀತನ? ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಮಹಾತ್ಮ ಗಾಂಧಿ ಒಂದು ಭಾರಿ ವ್ಯಕ್ತಿತ್ವ. ಆದರೆ ಕೆಲ ಗಾಂಧಿವಾದಿಗಳು ತೋರಿಸುವಂತೆ ಗಾಂಧಿ ಬಗ್ಗೆ ಪ್ರಶ್ನೆ ಕೇಳೋದೇ ತಪ್ಪು ಎಂಬ ಮನೋಭಾವ ಪ್ರಜಾಪ್ರಭುತ್ವಕ್ಕೆ ಮಾತ್ರ ಅಲ್ಲ, ಇತಿಹಾಸ ಅಧ್ಯಯನಕ್ಕೂ ಅಪಾಯಕರ ಅದು. ಯಾವ ವ್ಯಕ್ತಿ ಎಷ್ಟೇ ಮಹಾನ್ ಆಗಿರಲಿ, ಅವನ ಕಾರ್ಯ, ಅವನ ತಪ್ಪು, ಅವನ ನಿರ್ಧಾರ ಎಲ್ಲವೂ ಪ್ರಶ್ನೆಗೆ, ವಿಮರ್ಶೆಗೆ, ಮೌಲ್ಯಮಾಪನಕ್ಕೆ ಒಳಪಡುವುದೇ ಪ್ರಜಾಪ್ರಭುತ್ವದ ಮೂಲ ಮೂಲ ಉದ್ದೇಶ. ಇತಿಹಾಸದಲ್ಲಿ ಯಾರನ್ನು ದೇವರನ್ನಾಗಿ ಮಾಡಿದ ತಕ್ಷಣ ಸತ್ಯ ಮಾಯವಾಗ್ಬಿಡುತ್ತೆ. ಗಾಂಧಿ ಮಹತ್ವ ಇದೆ, ಗಾಂಧಿಗೆ ಮಹತ್ವ ಇದೆ, ಗಾಂಧಿವಾದಕ್ಕೆ ಮಹತ್ವ ಇದೆ. ಆದರೆ ಮೌನವಾಗಿ ಎಲ್ಲವನ್ನು ಒಪ್ಕೊಂಡು ಮರ್ಯಾದೆ ತೋರಿಸ್ತೀವಿ ಅನ್ನೋದು ಬೇಡ, ಅದು ಸಮಂಜಸ ಅಲ್ಲ. ಗಾಂಧಿ ಅನೇಕ ಒಳ್ಳೆಯ ಕೆಲಸ ಮಾಡಿದರು. ಅಹಿಂಸೆ, ಸತ್ಯ, ಶಿಸ್ತಿನ ಹೋರಾಟ, ಸಾಮಾನ್ಯ ಜನರನ್ನು ಚಳುವಳಿಗೆ ತಂದದ್ದು, ಇವುಗಳ ಬೆಲೆ ದೊಡ್ಡದು. ಆದರೆ ಇದರ ಅರ್ಥ ಅವರ ನಿರ್ಧಾರಗಳ ಬಗ್ಗೆ ಮಾತಾಡಬೇಡಿ, ಪ್ರಶ್ನೆ ಬೇಡ, ವಿಮರ್ಶೆ ಬೇಡ ಎಂದಾಗ್ಬಿಟ್ರೆ ಅದು ಗಾಂಧಿಗೆ ನಿಷ್ಠೆ ಅಲ್ಲ, ಗಾಂಧಿಯನ್ನೇ ಒಂದು ರಾಜಕೀಯ ಕವಚವನ್ನಾಗಿ ಬಳಸೋ ಪ್ರಯತ್ನ. ಇತಿಹಾಸದ ಪ್ರಶ್ನೆಗಳು ಯಾಕೆ ಬೇಕು? ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಬೋಸ್ ಹೋರಾಟದ ರೀತಿಗೆ ಗಾಂಧಿ ನಿಲುವು ಸರಿಯಾದಿತ್ತಾ? 1942 ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಮಧ್ಯದಲ್ಲಿ ನಿಲ್ಲಿಸಿದ ನಿರ್ಧಾರ ಎಷ್ಟು ಸೂಕ್ತ? ವಿಭಜನೆ ಸಂದರ್ಭದಲ್ಲಿ ಅವರ ನಿಲುವು ಎಲ್ಲರನ್ನೂ ಸಮಾಧಾನಪಡಿಸಿತ್ತಾ? ಈ ಪ್ರಶ್ನೆಗಳು ಕೇಳೋದೇ ತಪ್ಪು ಅಂತ ಹೇಳೋರು ಗಾಂಧಿಯನ್ನು ರಕ್ಷಿಸ್ತಾ ಇಲ್ಲ, ಇತಿಹಾಸವನ್ನು ಬಲಿ ಹಾಕ್ತಾ ಇದ್ದಾರೆ. ಗಾಂಧಿ ಪ್ರಶ್ನಾತೀತ ಅಲ್ಲ, ಹಾಗೂ ಗಾಂಧಿಗೂ ಅದು ಬೇಡಾಗಿತ್ತು. ಗಾಂಧಿಯೇ ಒಂದು ಕಡೆ ಹೇಳಿದ್ದಾರೆ, ಇದು ಹೇಗಂತ ಹೇಳಿದರೆ, ನನ್ನನ್ನು ಪ್ರಶ್ನಿಸಬಹುದು, ಸತ್ಯಕ್ಕೂ ದೇವರಿಗೂ ಮಾತ್ರ ಪ್ರಶ್ನೆ ಬೇಡ. ಅವರು ತಾನೇ ಪ್ರಶ್ನೆಗೆ, ಸಂವಾದಕ್ಕೆ, ಚರ್ಚೆಗೆ ಸದಾ ತೆರೆದ ಮನಸ್ಸು ಹೊಂದಿದ್ರು. ಆದರೆ ಇವತ್ತು ಕೆಲವರು ಗಾಂಧಿ ಹೆಸರಲ್ಲಿ ಸೆನ್ಸಾರ್, ಮೌನ, ಭಯದ ವಾತಾವರಣ ಸೃಷ್ಟಿ ಮಾಡೋದು, ಅದು ಗಾಂಧಿವಾದ ಅಲ್ಲ, ಗಾಂಧಿಯ ನಾಮಧೇಯದಲ್ಲಿ ನಡೆಯುವ ರಾಜಕೀಯ ರಕ್ಷಾ ಕವಚ. ಅಂಧಾಭಿಮಾನದಿಂದ ಇತಿಹಾಸ ಬೆಳೆಯೋದಿಲ್ಲ. ಗಾಂಧಿಯನ್ನು ಗೌರವಿಸೋದು ಬೇರೆ, ಅವರನ್ನು ದೇವರನ್ನಾಗಿ ಮಾಡೋದು ಬೇರೆ. ಆ ಗೌರವ ಜ್ಞಾನದ ಮೇಲೆ ನಿಂತಿರಬೇಕು, ಅಂಧ ನಂಬಿಕೆ ಮೇಲೆ ಅಲ್ಲ. ಒಟ್ಟಾರೆಯಾಗಿ ಹೇಳಬೇಕಂತ ಹೇಳಿದರೆ ಗಾಂಧಿ ಪ್ರಶ್ನಾತೀತನಲ್ಲ. ಅವರನ್ನು ಪ್ರಶ್ನಿಸುವುದು ಅವಮಾನ ಅಲ್ಲ, ಅವರನ್ನು ಪ್ರಶ್ನೆ ಮಾಡೋದು ಅವರಿಗೆ ಅವಮಾನ ಮಾಡಿದಾಗೆ ಅಲ್ಲ. ಇದನ್ನು ಫಸ್ಟು ಅರ್ಥ ಮಾಡ್ಕೊಳ್ಬೇಕು. ಇತಿಹಾಸವನ್ನು ಗಂಭೀರವಾಗಿ ತೆಗೆದುಕೊಳ್ಳೋದು. ಪ್ರತಿ ಮಹಾನ್ ವ್ಯಕ್ತಿ ಹಿಂದೆ ಬೆಳಕು ನೆರಳು ಎರಡೂ ಇದ್ದಂತೆ ಗಾಂಧಿಯು ಮನುಷ್ಯನೇ ಅಲ್ವಾ? ಗಾಂಧಿ ದೇವರಲ್ಲ. ಆದ್ದರಿಂದ ಗಾಂಧಿಯನ್ನು ಪ್ರಶ್ನಿಸುವುದೇ ತಪ್ಪು ಅಂತ ಹೇಳೋ ಮನೋಭಾವ ಭಾರತದ ಬೌದ್ಧಿಕ ಸ್ವಾತಂತ್ರ್ಯಕ್ಕೆ ಸೂಕ್ಷ್ಮ ಅಪಾಯ.